Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕಲ್ಲಿ ಏನಂದರೆ, ಕನಸಲ್ಲಿ ಶಿವಲಿಂಗವನ್ನು ನೋಡುವುದು ಅಂದರೆ ಅದರರ್ಥ ಏನು ಅಂತ ತಿಳಿಯೋಣ. ಒಬ್ಬ ವ್ಯಕ್ತಿಯು ನಿದ್ರೆಯ ಸಮಯದಲ್ಲಿ ಅನೇಕ ರೀತಿಯ ಕನಸನ್ನು ಕಾಣುತ್ತಾನೆ. ಕನಸಿನ ವಿಜ್ಞಾನದ ಪ್ರಕಾರ ಕೆಲವು ಕನಸುಗಳು ವ್ಯಕ್ತಿಗೆ ಮಂಗಳಕರ ಚಿಹ್ನೆಯನ್ನು ನೀಡುತ್ತೆ. ಆದರೆ ಕೆಲವು ಕನಸುಗಳು ಅಶುಭ ಸಂಕೇತಗಳನ್ನು ನೀಡಬಹುದು. ಒಬ್ಬ ವ್ಯಕ್ತಿಯು ತನ್ನ ಕನಸಲ್ಲಿ ಶಿವಲಿಂಗವನ್ನು ನೋಡಿದರೆ ಅದರ ಅರ್ಥ ಏನು ಅಂತ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಮೊದಲನೇದಾಗಿ ಕನಸಲ್ಲಿ ಶಿವಲಿಂಗವನ್ನು ನೋಡುವುದು ಶುಭ ಅಥವಾ ಅಶುಭನ ಅಂತ ತಿಳಿಯೋಣ. ಕನಸಲ್ಲಿ ಶಿವಲಿಂಗವನ್ನು ನೋಡುವುದನ್ನು ಅಪರೂಪದ ಕನಸು ಅಂತಾನೆ ಹೇಳ್ಬೋದು. ಅಂದರೆ ಎಲ್ಲರಿಗೂ ಕೂಡ ಸಾಮಾನ್ಯವಾಗಿ ಈ ಕನಸು ಬೀಳಲ್ಲ, ಕೆಲವೊಂದು ಅದ್ಭುತ ವ್ಯಕ್ತಿಗಳಿಗೆ ಮಾತ್ರ ಇಂತಹ ಕನಸುಗಳು ಬೀಳ್ಬೋದು. ಅಂತಹ ಪರಿಸ್ಥಿತಿಯಲ್ಲಿ ಒಬ್ಬ ವ್ಯಕ್ತಿಯು ಶಿವಲಿಂಗದ ಕನಸನ್ನು ನೋಡುವುದು ಅಂದರೆ ಅದನ್ನು ಕನಸಿನ ಶಾಸ್ತ್ರದಲ್ಲಿ ಬಹಳ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಎರಡನೆಯದಾಗಿ ಶಿವಲಿಂಗ ಮತ್ತೆ ಮತ್ತೆ ಗೋಚರಿಸುವಾಗ ಒಬ್ಬ ವ್ಯಕ್ತಿಯು ತನ್ನ ಕನಸಲ್ಲಿ ಶಿವಲಿಂಗವನ್ನ ಮತ್ತೆ ಮತ್ತೆ ನೋಡ್ತಾ ಇದ್ರೆ ಶಿವನು ನಿಮ್ಮಿಂದ ಪ್ರಸನ್ನನಾಗಿದ್ದಾನೆ ಮತ್ತು ಅವನ ವಿಶೇಷ ಆಶೀರ್ವಾದವನ್ನ ನೀವು ಪಡೆಯಲಿದ್ದೀರಿ ಅಂತ ಅರ್ಥ ಮಾಡಿಕೊಳ್ಳಿ. ನಿಮ್ಮ ಎಲ್ಲ ಆಸೆಗಳು ಶೀಘ್ರದಲ್ಲೇ ಈಡೇರಲಿವೆ ಅಂತ ಅರ್ಥ. ಮೂರನೆಯದಾಗಿ ಬ್ರಹ್ಮ ಮುಹೂರ್ತದಲ್ಲಿ ಶಿವನನ್ನ ನೋಡುವುದು. ಬ್ರಹ್ಮ ಮುಹೂರ್ತದಲ್ಲಿ ಕಂಡ ಕನಸುಗಳು ಬೇಗನೆ ಈಡೇರುತ್ತೆ ಅನ್ನುವ ನಂಬಿಕೆ ಇದೆ. ಹಾಗಾಗಿ ಬ್ರಹ್ಮ ಮುಹೂರ್ತದಲ್ಲಿ ಒಬ್ಬ ವ್ಯಕ್ತಿಯು ಕನಸಲ್ಲಿ ಶಿವಲಿಂಗವನ್ನ ನೋಡಿದ್ರೆ ಆ ವ್ಯಕ್ತಿಯು ಶ್ರಮಿಸುವ ಕೆಲಸವು ಶೀಘ್ರದಲ್ಲೇ ಪೂರ್ಣಗೊಳ್ಳಲಿದೆ ಅಂತ ಅರ್ಥ. ನಾಲ್ಕನೆಯದಾಗಿ ಬಿಲ್ಪತ್ರೆಯೊಂದಿಗೆ ಶಿವಲಿಂಗವನ್ನ ಕಂಡಾಗ. ಶಿವಲಿಂಗವನ್ನ ಪೂಜಿಸುವಾಗ ಬಿಲ್ಪತ್ರೆಗಳನ್ನ ಅರ್ಪಿಸಲಾಗುತ್ತೆ. ನಿಮ್ಮ ಕನಸಲ್ಲಿ ಶಿವಲಿಂಗದ ಮೇಲೆ ಬಿಲ್ಪತ್ರೆಯನ್ನ ನೀವು ನೋಡಿದ್ರೆ ಅದನ್ನ ತುಂಬಾ ಮಂಗಳಕರ ಕನಸು ಅಂತ ಪರಿಗಣಿಸಲಾಗುತ್ತೆ. ಇದರರ್ಥ ನೀವು ಶೀಘ್ರದಲ್ಲೇ ಆರ್ಥಿಕ ಲಾಭವನ್ನ ಪಡೆಯುತ್ತೀರಾ ಮತ್ತು ಹಣಕಾಸಿನ ಸಮಸ್ಯೆಗಳಿಂದ ಮುಕ್ತಿಯನ್ನ ಪಡೆಯುತ್ತೀರಾ.
Audio Jungle.